ಚಂದ ಉಂಟು.
ಎಲ್ಲಿ ಒಂದು ಎಲ್ಲಿ ಎಲ್ಲಿರಿ ನೋಡಿ, ಹಾಗೆ ಮಟನ್ ತಿನ್ನೋದು ಹೇಗೆ ಅನ್ಬಿಟ್ಟು ರಕ್ಷಿತಾ ತೋರಿಸ್ತಾ ಇದ್ದಾರೆ. ಮಟನ್ ತಿನ್ನೋದು ಹೇಗೆ ಅನ್ಬಿಟ್ಟು ನೋಡಿ.
ಹೇಳಿ ನೀವು.
ಮಟನ್ ತಿನ್ನೋದು ಹೇಗೆ ಅನ್ಬಿಟ್ಟು ನೋಡಿ ಅಷ್ಟು
ನಾನು ಆಕ್ಚುಲಿ ಮಟನ್ ಹೌದು, ಜಾಸ್ತಿ ದೊಡ್ಡ ಫ್ಯಾನ್ ಅಲ್ಲ ನಾನು.
ಓಕೆ.
ನಾನು ತಿನ್ನುದು ಮೀನು. ನೀವು ಮೀನಲ್ಲಿ ಎಂತ ಮಾಡ್ತೀರಾ ಹೇಳಿ?
ಗೊತ್ತು. ನಾನು ಮೀನಲ್ಲಿ ಪಲ್ಯ ಮಾಡ್ತೀನಿ, ಫಿಶ್ ಪಲ್ಯ, ಮೀನ್ ಪಲ್ಯ, ಆಮೇಲೆ ಬಾಂಗುಡ ಸಾರು, fish curry, tawa fry, fish cutlet, fish bonda, fish vada, fish dosa, ಹಲವಾರು. ಫಿಶ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು, ಬೋನ್ಲೆಸ್ ಅಲ್ವಾ? ಜಸ್ಟ್ ನೋಡಿ, ಇನ್ನೊಂದು ಗೊತ್ತಾ ನನಗೆ?
ಒಂದಿನ ಉಡುಪಿ ಬರ್ತೀರಾ?
ಬರ್ತೀನಿ.
ನನ್ಗೆ ಮೀಟ್ ಮಾಡಿ.
100% ಬರ್ತೀನಿ. ತಾವ್ ಹೇಳಿ, ಸರಿನಾ?
ಆಗ ನಂತರ ಮಾತಾಡಿ.
ಆಮೇಲೆ ಇನ್ನೊಂದು.
ಇವತ್ತೇ ನೀವು ಹೇಳ್ತೀರಾ, ಅದೇ ಮಾಡ್ತೀನಿ, ಇದೇ ಮಾಡ್ತೀನಿ, ಅದೇ ಕೊಡ್ತೀನಿ. ನೀವು ಬನ್ನಿ ಉಡುಪಿಗೆ.
100% ಬರ್ತೀನಿ.
ಮಾಡಿ, ಆಗ ನಂತರ ನೀವು ಶೂಟ್ ಎಲ್ಲ ಮಾಡಿ.
ನೀವು ಯಾವಾಗ ಅಂತ ಹೇಳಿ, ನಾನು ಅಲ್ಲಿ ಇರ್ತೀನಿ ನಾನು.
ನಾ ಎಂತ, ನನ್ಗೆ ಕೆಲಸ ಇಲ್ಲ, ನಾನು ಇರುದೇ ಅಲ್ಲಿ.
ಹೌದಾ? ನಾನು 100% ನೆಕ್ಸ್ಟ್ ಮಂತ್ ಬರ್ತೀನಿ.
Next month.
ನನಗೊಂದು ಚಾಲೆಂಜ್ ಕೊಡ್ತೀರಾ? ನನಗೆ ಪಾತ್ರೆ ಬೇಡ, ಸ್ಟವ್ ಬೇಡ, ಅಡಿಗೆ ಮಾಡ್ತೀನಿ.
ಹೇಗ?
ಮಾಡ್ತೀನಿ ನಾನು. ಪಾತ್ರೆ ಬೇಡ, ಸ್ಟವ್ ಬೇಡ, ಪಾತ್ರೆ ಬೇಡ, ಅಡಿಗೆ ಮಾಡ್ತೀನಿ.
ಓಕೆ, ಚಾಲೆಂಜಾ?
ಚಾಲೆಂಜ್. ನೋಡಿ ಸ್ನೇಹಿತರೆ, ರಕ್ಷಿತ್ ಅವ್ರು ಕೊಟ್ಟಿದ್ದೀನಿ, ಸ್ಟವ್ ಇಲ್ಲ, ಪಾತ್ರೆ ಇಲ್ಲ, ಅಡಿಗೆ ಮಾಡ್ತೀನಿ.
ನೋಡೋಣ ಹೇಗ ಮಾಡ್ತಾರೆ ಅಂತ.
100% ಮಾಡ್ತೀನಿ ಸರ್. ಸ್ಟವ್ ಬೇಡ, ಪಾತ್ರೆ ಬೇಡ, ಏನಿಲ್ಲ ಸರ್, ಹಂಗೆ ಮಾಡ್ತೀನಿ, ಡೈರೆಕ್ಟ್ ಆಗಿ ಮಾಡ್ತೀನಿ.